ಕಲಬುರಗಿ ಜಿಲ್ಲೆಯ ಸೇಡಂ ತಾಲ್ಲೂಕು ಆದಿತ್ಯ ಬಿರ್ಲಾ ಸಿಮೆಂಟ್ ಕಂಪನಿಯಲ್ಲಿ ಸಾಮಾನ್ಯ ಕಾರ್ಮಿಕನಾಗಿ ಕೆಲಸ ಮಾಡುವ ಶಿವರಾಜ ರಾಮಪೂರ ಅವರ ಜೀವನದಲ್ಲಿ ಪರಿಸರದ ಪ್ರೀತಿ, ಹಸಿರು ಸಂಸ್ಕೃತಿ ಮತ್ತು ಪ್ಲಾಸ್ಟಿಕ್ ಮರುಬಳಕೆಯ ಬಗ್ಗೆ ಇರುವ ಜಾಗೃತಿ ಸಾಮಾನ್ಯವಲ್ಲ, ಅಸಾಧಾರಣ. ಪ್ಲಾಸ್ಟಿಕ್ನ್ನು ಎಲ್ಲೆಗಳಲ್ಲಿ ಬಳಸಿ ತ್ಯಾಜ್ಯವಾಗಿ ಎಸೆದು ಬಿಡುವ ಕಾಲದಲ್ಲಿ ಕಸದಲ್ಲೂ ರಸ ಇದೆ ಎಂಬ ನಂಬಿಕೆಯಿಂದ ಸಮಾಜಕ್ಕೆ ಹೊಸ ದಾರಿಗೆ ದಾರಿ ತೋರಿಸುತ್ತಿದ್ದಾರೆ ಇವರು. ಯಾರಿಗೋ ಕಸದಂತೆ ಕಾಣುವ ಈ ವಸ್ತುಗಳು ಶಿವರಾಜರ ಕೈಯಲ್ಲಿ ಹೊಸ ರೂಪ ಪಡೆಯುತ್ತವೆ. ಬಣ್ಣಿ ಬಳಸಿ ಸುಂದರವಾಗಿ ಸಿಂಗಾರಿಸಲಾದ ಟೈಯರ್ ಪ್ಲಾಂಟರ್ಗಳು, ಹಳೆಯ ಕ್ಯಾನ್ಗಳನ್ನು ತೋಟದ ಕುಂಡಗಳಾಗಿ ಬದಲಿಸಿದ ರೀತಿ, ಮಣ್ಣಿನ ಮಡಿಕೆಗಳಿಗೆ ಹೊಸ ಹೊಳಪು ನೀಡಿದ ಬಣ್ಣದ ಕಲಾಕೃತಿ ಅವರ ಮನೆ ಸುತ್ತಮುತ್ತ ಒಂದು ಸಣ್ಣ ಪರಿಸರ ಉದ್ಯಾನವನದಂತೆ ಕಾಣುತ್ತದೆ. ಮಣ್ಣಿನಿಂದ ಬಿದ್ದ ಎಲೆಗಳಿಂದ ಹಸಿರು ಗೊಬ್ಬರ ತಯಾರಿಸಿ, ಮನೆಯ ಅಡುಗೆಮನೆಯ ತ್ಯಾಜ್ಯಗಳನ್ನು ಪೈಪ್ ಮೂಲಕ ಕಂಪೋಸ್ಟಿಂಗ್ ಮಾಡಿ ರಾಸಾಯನಿಕರಹಿತ ಕೃಷಿಗೆ ಮಾದರಿಯಾಗಿದ್ದಾರೆ. ತರಕಾರಿ, ಹಣ್ಣು ಇವೆಲ್ಲವನ್ನು ಸ್ವಚ್ಛ, ಶುದ್ಧ ಗೊಬ್ಬರದಿಂದ ಬೆಳೆಸಿ ಆರೋಗ್ಯಕರ ಪರಿಸರ ನಿರ್ಮಿಸುತ್ತಿದ್ದಾರೆ. ಒಂದು ಗಿಡ, ಒಂದು ಜೀವ ಎಂಬ ಸಂದೇಶವನ್ನು ತಮ್ಮ ಜೀವನ ಮಂತ್ರವನ್ನಾಗಿಸಿಕೊಂಡಿರುವ ಶಿವರಾಜ, ತಮ್ಮ ಬಡಾವಣೆಯಲ್ಲಿ ಯಾರಾದರೂ ಹುಟ್ಟುಹಬ್ಬ ಅಥವಾ ವಿಶೇಷ ಕಾರ್ಯಕ್ರಮ ಮಾಡಿದರೆ ಉಡುಗೊರೆಯಾಗಿ ಗಿಡವನ್ನು ಕೊಡುತ್ತಾರೆ. ಮನೆಗೆ ಅತಿಥಿಯೇ ಬಂದರೂ ಕೂಡ ಖಾಲಿ ಕೈ ಹೋಗದಂತೆ ಗಿಡ ನೀಡುವುದು ಇವರ ವಿಶೇಷತೆ. ಕೇವಲ ತಮ್ಮ ಮನೆಯಲ್ಲಷ್ಟೇ ಅಲ್ಲ, ಕೆಲಸ ಮಾಡುವ ಸಿಮೆಂಟ್ ಕಂಪನಿಯಲ್ಲಿಯೇ ಸಹ ಕಾರ್ಮಿಕರಿಗೆ ಪ್ಲಾಸ್ಟಿಕ್ನು ಸರಿಯಾಗಿ ಬೇರಿಸುವುದು, ಮಣ್ಣು ಸಂರಕ್ಷಣೆ, ತ್ಯಾಜ್ಯದ ಮರುಬಳಕೆ ಇವೆಲ್ಲದ ಮೇಲೂ ಜಾಗೃತಿ ಮೂಡಿಸುತ್ತಿದ್ದಾರೆ. ಅಡುಗೆ ಎಣ್ಣೆ ಕ್ಯಾನ್ಗಳು, ಬಣ್ಣದ ದೊಡ್ಡ ಡಬ್ಬಿಗಳು, ತಲೆಯ ರಕ್ಷಾ ಕವಚಗಳು ಯಾವುದೂ ಕಸವಲ್ಲ, ಅವುಗಳಿಗೂ ಮರುಹುಟ್ಟು ಸಾಧ್ಯ ಎಂದು ತರಬೇತಿಯ ಮೂಲಕ ಸಾರುತ್ತಿದ್ದಾರೆ. ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯವರ ಸ್ವಚ್ಛ ಭಾರತ ಅಭಿಯಾನದ ಆದರ್ಶವನ್ನು ಅನುಸರಿಸಿ ತಮ್ಮ ಬಡಾವಣೆಯಲ್ಲಿ ಸ್ವಚ್ಛತಾ ಕಾರ್ಯನಿರ್ವಹಿಸುವ ಜೀವನಶೈಲಿ ಶಿವರಾಜರ ಕುಟುಂಬವನ್ನು ಸ್ಥಳೀಯರಿಗೆ ಮಾದರಿಯನ್ನಾಗಿಸಿದೆ. ಪ್ಲಾಸ್ಟಿಕ್ ವಸ್ತುಗಳಿಂದ ಕಲೆ. ಹೌದು, ತಮ್ಮ ಬಿಡುವಿನ ವೇಳೆಯಲ್ಲಿ ಶಿವರಾಜ ಅವರು ತಯಾರಿಸುವ ಶಿವಲಿಂಗ, ಹಂಪಿಯ ಕಲ್ಲಿನ ರಥ ಮತ್ತು ಇತರ ಕಲಾಕೃತಿಗಳು ಪರಿಸರ ಜಾಗೃತಿಯ ಜೊತೆಗೆ ಕಲಾತ್ಮಕ ಸ್ಪರ್ಶವನ್ನೂ ನೀಡಿದ್ದಾರೆ. ಕಸದ ವಸ್ತುಗಳಿಗೆ ಹೊಸ ಜೀವನ ನೀಡುವ ಈ ಸೃಜನಶೀಲತೆ ನೋಡುವವರಿಗೆ ಆಶ್ಚರ್ಯ ಮೂಡಿಸುತ್ತದೆ. ಶಿವರಾಜರ ಕಾರ್ಯವನ್ನು ನೋಡಿ ಪ್ರೇರಿತರಾದ ಬಡಾವಣೆಯ ಜನರು ತಮ್ಮ ಮನೆಯಲ್ಲಿರುವ ಬಳಸದ ಪ್ಲಾಸ್ಟಿಕ್ಗಳನ್ನು ಇವರು ಮಾಡಿ ತೋರಿದ ರೀತಿಯಲ್ಲಿ ಪರಿವರ್ತನೆಗೊಳಿಸಿಕೊಳ್ಳಲು ಆರಂಭಿಸಿದ್ದಾರೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಕೆಲಸವಲ್ಲ, ನಿಧಾನವಾಗಿ ಸಮಾಜದ ಅಭಿಯಾನವಾಗಿ ಪರಿವರ್ತಿತವಾಗುತ್ತಿದೆ. ದೆಹಲಿಯಿಂದ ದಕ್ಷಿಣ ಭಾರತದ ಹಳ್ಳಿಗಳವರೆಗೆ ಪರಿಸರ ಮಾಲಿನ್ಯವು ಮಾನವ ಕುಲಕ್ಕೆ ದೊಡ್ಡ ಸವಾಲಾಗಿರುವ ಈ ಸಮಯದಲ್ಲಿ ಸೇಡಂನ ಶಿವರಾಜ ರಾಮಪೂರ ಅವರ ಈ ಚಿಕ್ಕ ಪ್ರಯತ್ನ ದೊಡ್ಡ ಸಂದೇಶವನ್ನು ನೀಡುತ್ತದೆ. ಪ್ಲಾಸ್ಟಿಕ್ ನಾಶವಾಗುವುದಕ್ಕೆ ನಾನೂರು ವರ್ಷ ಬೇಕಾದರೂ ಮನುಷ್ಯನ ಮನಸ್ಸು ಬದಲಾಗುವುದಕ್ಕೆ ಒಂದೇ ಕ್ಷಣ ಸಾಕು ಎಂದು ಅವರು ನಂಬುತ್ತಾರೆ. ನಮ್ಮ ಹೆಮ್ಮೆಯ ಪ್ರಧಾನಿಯವರ ಸ್ವಚ್ಛ ಭಾರತ್ ಕನಸ್ಸಿಗೆ ಉತ್ಸಾಹದಿಂದ ಇವರ ಕಾರ್ಯಕ್ಕೆ ಕಂಪನಿಯ ಅಧಿಕಾರಿಗಳು, ಬಡಾವಣೆಯ ಜನರು ಪ್ರೋತ್ಸಾಹ ನೀಡುತ್ತಿದ್ದಾರೆ. ಹಸಿರು ಮನಸ್ಸು, ಹಸಿರು ಮನೆ, ಹಸಿರು ಸಮಾಜ ಇವೇ ಇವರ ಕನಸು.
ಶಿವರಾಜ ರಾಮಪೂರ ಉದ್ದೇಶವಾಗಿದೆ. ಶಿವರಾಜ ರಾಮಪೂರ ಉದ್ದೇಶವಾಗಿದೆ. ಸೇಡಂನಿಂದ ಆರಂಭವಾದ ಈ ಹಸಿರು ಬೆಳಕು ದೇಶಾದ್ಯಂತ ಹರಡುವುದು ಸಮಯದ ಪ್ರಶ್ನೆ ಮಾತ್ರ. ಇವರ ಪರಿಸರ ಪ್ರೇಮದ ಪ್ರೀತಿಗೆ ಒಂದು ಧನ್ಯವಾದಗಳು. ವರದಿ ಮನೋಹರ ಪೂಜಾರಿ.